ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು Boondi Ladoo ಮಾಡೋದನ್ನು ನೋಡೋಣ. ಈ ಒಂದು Boondi Ladoo ಪರ್ಫೆಕ್ಟಾದ ಅಳತೆಯೊಳಗೆ ನಾವು ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿನ ಬರ್ತೈತೆ ನೋಡ್ರಿ. ಇವಾಗ ಫಸ್ಟಿಗೆ ಅಳತಿ ನೋಡ್ಕೊಂಬಿಡೋಣ್ರಿ ನಾವು Boondi Ladoo ಮಾಡ್ಕೋಕ. ಇವಾಗ ನೋಡ್ರಿ, ನಾನು 2 ಬಟ್ಲಾಗೋಷ್ಟು ನಾನು ಬೂಂದಿ ಕಾಳನ್ನು ತೊಗೊಂಡೇನಿ. ಇವು ರೆಡಿಮೇಡ್ ಬೂಂದಿ ಕಾಳು ಅದಾವ್ರಿ. ನೀವು ಮನ್ಯಾಗಾದ್ರೆ ಈ ರೀತಿಯ ಬೂಂದಿ ಕಾಳನ್ನ ಮಾಡಿಕೊಂಡು ನೀವು Boondi Ladoo ಮಾಡ್ಕೋಬೋದು ನೋಡ್ರಿ. ಈಗ ನಾನು 2 ಬಟ್ಲಾಗೋಷ್ಟು ಬೂಂದಿ ಕಾಳನ್ನ ತೊಗೊಂಡೇನಿ. ನೀವು ಯಾವ್ದಾರ ಒಂದು ಅಳತೆ ಒಳಗೆ ತೊಗೋಬೋದು ನೋಡ್ರಿ. ಗ್ಲಾಸರಾಗಲಿ ಈ ರೀತಿ ಬಟ್ಲರಾಗಲಿ ತೊಗೊಂಡು ಮಾಡ್ಕೋಬೋದು. ಈಗ ನಾನು 2 ಬಟ್ಲಾಗೋಷ್ಟು ಇಲ್ಲಿ ಬೂಂದಿ ಕಾಳನ್ನ ತೊಗೊಂಡೇನಿ ನೋಡ್ರಿ. ಇಲ್ಲಿಗ ಒಂದು ಗ್ಲಾಸ್ ಅಂದ್ರೆ ಈಗ 2 ಗ್ಲಾಸ್ ಆದ್ರೆ ನೀವು ತೊಗೋಬೇಕಾಕತ್ರಿ ಬೂಂದಿ ಕಾಳನ್ನು. ನಾ ಇಲ್ಲಿ ಬಟ್ಲದಾಗ ತೊಗೊಂಡೇನಿ. ಈಗ ಒಂದು ತಾಟಿಗೆ ಹಾಕಿ ಇಟ್ಕೊಂಬಿಡೋಣ್ರಿ. ಆಮೇಲೆ ಇದ್ರಾಗ ಪಾಕ ಹಾಕಿ ನಾವು ಉಂಡೆ ಕಟ್ಟೋಕೆ ಸರಿ ಆಕೈತಿ. ಒಂದು ತಾಟಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಮೊದ್ಲೇಕ ಇಟ್ಕೊಂಬಿಡ್ಬೇಕು ರೀ. ಬರ್ರಿ ಇವಾಗ ಪಾಕ ಮಾಡ್ಕೋದನ್ನು ನೋಡ್ಕೊಂಡು ನಾವು. ಈಗ ನಾ 2 ಬಟ್ಲಾಗೋಷ್ಟು ನಾನು ಬೂಂದಿ ಕಾಳು ತೊಗೊಂಡ್ರೆ 1.5 ಬಟ್ಲಾಗೋಷ್ಟು ಸಕ್ಕರೆ ತೊಗೊಂಡೆ ನೋಡ್ರಿ. ನೀವು 2ಕ್ಕೆ 2 ಆದರೂ ತೊಗೋಬೋದು. ನಾನು 1.5 ತೊಗೊಂಡೆ ನೋಡ್ರಿ ಇಲ್ಲಿಗೆ. ಈಗ ಪಾಕ ಮಾಡ್ಕೊಂಡು ಬರ್ರಿ. ಈಗ ಗ್ಯಾಸಿನ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ. ಈಗ ಸಕ್ಕರೆ ಹಾಕೊಂಬರ್ತೇನೆ ನೋಡ್ರಿ. 1.5 ಬಟ್ಲು ಸಕ್ಕರೆ ಹಾಕ್ಕೊಂತೇನೆ ಇಲ್ಲಿಗೆ. ಇವಾಗ ಸಕ್ಕರೆ ಮುಳುಗ್ಬೇಕ್ರಿ, ಅದು ಅಷ್ಟ ನೀರು ಹಾಕೋಣ. ಈಗ ನೋಡ್ರಿ, ನೀರನ್ನು ಹಾಕ್ಕೊಂಡಿದ್ದು ಆಯ್ತು. ಇವಾಗ ಆದಷ್ಟು ಸಣ್ಣ ಉರಿಯಾಗಿ ಇದನ್ನು ಪಾಕ ತಕ್ಕೋಬೇಕಾಕೈತಿ. ಒಂದಳೆ ಪಾಕ ಬಂದುಬಿಟ್ರೆ ಸಾಕ್ರಿ. ಈಗ ನೋಡ್ರಿ, ಸಕ್ಕರೆ ಕರಗಿ ಪಾಕ ರೆಡಿ ಆಗಕ್ಕೆ ಬಂತು. ಇವಾಗ ಇಷ್ಟು ಒಂದು ಅಳತಿ ಪಾಕ ನಾವು ತೊಗೋಬೇಕಾಕೈತಿ ನೋಡ್ರಿ. ಭಾಳ ಏರ್ ಪಾಕ ತೊಗೋಕೆ ಹೋಗ್ಬಾರ್ದು. ಈಗ ಪಾಕ ಬಂದೈತ್ರಿ. ಇವಾಗ ಒಂದು ಚಮಚ ತುಪ್ಪ ಹಾಕ್ಕೊಂಬಿಡೋಣ. ಈಗ ಈ ತಾಟಿಗೆ ನಾವು ಬೂಂದಿ ಕಾಳು ಹಾಕ್ಕೊಂಡಿದ್ದೆಲ್ಲ ಈ ಪಾಕನ ಹಾಕ್ಕೊಂಬಿಡೋಣ್ರಿ ನಾವು. ಬಿಸಿನೇ ಇರ್ತೈತ್ರಿ ಇದು, ಅವಾಗ ಹಾಕೋಣ. ಈಗ ಕಟ್ ಮಾಡಿದಂತಹ ಡ್ರೈ ಫ್ರೂಟ್ಸ್ ಹಾಕ್ಕೊಂಬಿಡೋಣ್ರಿ. ಸ್ವಲ್ಪ ಏಲಕ್ಕಿ ಹಾಕೊಂಡು ನೋಡ್ರಿ ನಾ ಇಲ್ಲಿಗೆ. ಈಗ ಎಲ್ಲ ಹಾಕಿದ ಮೇಲೆ ಪಾಕದ ಜೊತೆ ಬೂಂದಿ ಕಾಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಲ್ಲನೂ ಪಾಕ ಹಿಡಿಬೇಕ್ರಿ ಅದು ಬೂಂದಿ ಕಾಳು ಸರಿಯಾಗಿ ನೀಟಾಗನ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಕೈತೆ ನೋಡ್ರಿ. ಈಗ ನೋಡ್ರಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ನೀಟಾಗಿ ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಕತ್ರಿ ನಮ್ಗೆ. ಕೆಳಗಿಂದ ಮೇಲೆ, ಮೇಳಗಿಂದ ಕೆಳಗೆ. ಈಗ ಸ್ವಲ್ಪ ಆರೈತ್ರಿ, ಕೈಯಿಂದ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಮ್ಗೆ ಯಾವ ಸೈಜಿನ ಬೇಕಲ್ಲ ಆ ಸೈಜಿನ ಉಂಡಿನ ಈ ರೀತಿ ಟೈಟಾಗಿ ಕಟ್ಕೊತ ಹೋಗ್ಬೇಕು ನೋಡ್ರಿ. ಭಾಳ ಸಾಫ್ಟಾಗ ಈ ರೀತಿ ಮಾಡಕ್ಕೆ ಹೋಗ್ಬಾರ್ದು, ಒತ್ತಿ ಒತ್ತಿನ ಕಟ್ಟಬೇಕಾಕತಿ. ಇಲ್ಲ ಅಂತಂದ್ರೆ ಉಂಡೆ ಬಿಚ್ಚಿ ಬಿಡ್ತಾವ್ರಿ ಅವು, ಗಟ್ಟಿಯಾಗಿ ಇರೋದೇ ಇಲ್ಲವು. ಈಗ ನೋಡ್ರಿ, ಡ್ರೈ ಫ್ರೂಟ್ಸ್ ನಾ ಇಲ್ಲೇ ಪಿಸ್ತಾ ಹಚ್ಕೊಂಡು ಈ ರೀತಿ ರೌಂಡಾಗಿನ ಉಂಡೆ ಕಟ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ ನೋಡ್ರಿ, ಟೈಟಾಗಿ ಈ ರೀತಿ ಉಂಡೆ ಕಟ್ಕೊಂಡಿದ್ದು ಆಯ್ತು. ಇವಾಗ ಇದೇ ರೀತಿನ ಉಂಡೆ ಕಟ್ಕೊಂಡ್ಬಿಡೋಣ್ರಿ ಎಲ್ಲವನ್ನ. ಆದಷ್ಟು ಬೇಗ ಬೇಗನ ಸ್ವಲ್ಪ ಕಟ್ಕೋಬೇಕಾಕತಿ, ಇಲ್ಲಂದ್ರೆ ಆನ ಇದು ತೊಗೊಂಡಿರ್ತೇವಲ್ಲ ಸ್ವಲ್ಪ ಗಟ್ಟಿ ಆಗಿಬಿಡ್ತೈತ್ರಿ ಅದು. ಈಗ ನೋಡ್ರಿ, ಇನ್ನೊಂದು ಉಂಡಿನ ಕಟ್ಟೋದು ತೋರ್ಸಾಕೊಂತೀನಿ ನಾನು. ಇದೇ ರೀತಿ ಟೈಟಾಗಿ ಒತ್ತಿ ಒತ್ತಿನ ಇದನ್ನ ಉಂಡೆ ಕಟ್ಟಬೇಕಾಕತಿ, ಇಲ್ಲಾಂದ್ರೆ ಆಮೇಲೆ ಬಿಚ್ಚಿ ಬಿಡ್ತಾವ್ರಿ ಇವು ಟೈಟಾಗಿ ಕುಂದ್ರಿಲ್ಲ ಅಂತಂದ್ರೆ.
ಈ ನೋಡಿ ಒತ್ತಿ ಒತ್ತಿನ ಎರಡು ಕೈಯಿಂದ ಈ ರೀತಿ ರೌಂಡ್ ಮಾಡಿಕೊಂಡು ಈ ಸ್ವಲ್ಪ ಒಣ ದ್ರಾಕ್ಷಿ ಇಟ್ಟು ಈ ರೀತಿ ರೌಂಡಾಗಿ ಟೈಟಾಗಿ ಒತ್ತಿ ಮಾಡ್ಕೊಂಬಿಡೋಣ್ರಿ ನಾವು. ಆಯ್ತು ನೋಡಿರಿ, ಇನ್ನೊಂದು ಉಂಡೆ ಕೂಡ ಈ ರೀತಿ ಮಾಡಿ ತೋರಿಸಿದ್ನಿ. ಈ ಒಂದು ಅಳತ್ಯಾಗ ನೀವು ಕೂಡ ಪರ್ಫೆಕ್ಟಾಗಿ ಮಾಡಿಬಿಡ್ರಿ, ಪರ್ಫೆಕ್ಟಾಗಿನ Boondi Ladoo ಬರ್ತಾವೆ ನೋಡಿರಿ. ಈಗ ನೋಡಿ ಎಲ್ಲ ಉಂಡಿನ ಕಟ್ಕೊಂಡಿದ್ದಾಯಿತು. ಈ ರೀತಿ ಬಂದಾವ Boondi Ladoo. ಈ ಒಂದು Boondi Laddu Recipe ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿಬಿಡ್ರಿ, ಆದಷ್ಟು ಶೇರ್ ಮಾಡಿರಿ. ಈ ನೋಡ್ರಿ ಒಂದು Boondi Ladoo ನಾನು ಈ ರೀತಿ ಕಟ್ ಮಾಡಿ ಕೂಡ ತೋರಿಸ್ತೇನೆ. ಎಷ್ಟು ಸಾಫ್ಟಾಗಿನ ಬಂದವ್ರಿ ಅವು ಒಡೆದ್ರೆ. ಹಾಗೆಯೇ ಈ ಒಂದು ನಾ ಯಾವ ರೀತಿ ಮಾಡಿಲ್ಲ ಆ ರೀತಿ ಒಮ್ಮೆ ಈ ಒಂದು Boondi Ladoo ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಹಾಗೆಯೇ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.